ಚೇತಿಯ ಚೇತಿಯ, ಊಟ ಎತ್ಕೊಂಬರ, ನಂಗೆ ಹೊಟ್ಟೆ ಹಸ್ದೈತೆ.
ಲೇ ಮಾನವ ಕೂತ್ಕೋ, ಇಲ್ಲಾಂದ್ರೆ ಏಟಿಗೆ ಬೀಳ್ತಾ ಬಂದ್ರೆ ನಿಂಕ.
ಏ ಪದ್ಯ, ಬೀಳ್ತಾವ ನಿನ್ ಕೇಟುಗಳ.
ಬಾ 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 ಬಾ.
ಏನಕ್ಕ ಜಯಕ್ಕ, ಏನೋ ಬಾ ಬಾ ಅಂತ ಬರ್ತಾ ಇದೀಯಾ?
ಲೇ ಪದ್ದಿ, ಈ ಕಡೆಗೆ ನಾನು ಯಾವ್ದನ್ ಕೋಳಿ ಬಂತೇನೆ ಕರ್ರಿಗಿರೋದು? ಹಾಂ ನೋಡಲೇ, ನೆನ್ನೆ ಹೋಗಿರೋದು ಇನ್ನೂ ಬಂದಿಲ್ಲ, ಅದಕ್ಕೆ ಹುಡುಕ್ತಾ ಇದ್ದೀನಿ. ಬಾ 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 ಬಾ.
ಎಂತ ಕಲರ್ ಜಯಕ್ಕ?
ಏ ಕಪ್ಪು ಕಲರೇ, ಒಳ್ಳೆ ಚೆನ್ನಾಗಿತ್ತು ಆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಸಾಕೊಂಡಿದ್ನೆ, ಮಗು ನೋಡ್ಕೊಂಡಂಗೆ ನೋಡ್ಕೊಂಡಿದ್ನೆ, ಬಂದೇ ಇಲ್ಲ. ಅದು ಎತ್ತೊಲ್ಟೋಯ್ತೋ ಏನೋ, ದಾರಿಗಿರಿ ತಪ್ಪೋಯ್ತೋ ಹೆಂಗೋ. ನೋಡ್ದೇನೆ ಪದ್ದಿ ನೀನು?
ಇಲ್ಲ ಜಯಕೋ, ಈ ಕಡೆಗೇನು ಬಂದಿಲ್ಲ. ಎತ್ತೋಯ್ತೋ ಏನೋ ನೋಡಬೇಕು, ಆ ಬೈಟ್ಲಿಕ್ಕೆಲ್ಲ ಹೋಗಿತ್ತದೇನೋ. ಏನಕ್ಕೆ ಬರ್ತದೆ ಈ ಕಡೆಕ?
ನೋಡಮ್ಮ, ನಮ್ಮ ಸುನಂದಿ ಮಾಡಿದ ಕೆಲಸ ಬೇಡ, ನಾನು ಬಿಡಲ್ಲ ಅನ್ನೆ. ರಶತ್ ಓಡಾಡ್ಕೊಂಬರ್ಲಿ ಬಿಡಮ್ಮ ಅಂತಂದ್ಲು. ಬಿಟ್ನಿ ನೋಡಮ್ಮ, ಪತ್ತನೇ ಇಲ್ಲ ನೋಡಮ್ಮ. ಅಯ್ಯೋ ಒಳ್ಳೆ ಕರ್ಮ.
ಅಯ್ಯೋ, ಹೆಣ್ಕೋಳಿಗಳ ಜೊತೆಗೆ ಏನೋ ಹೋಗುತ್ತದೇನೋ, ಬರ್ತದೇನೋ ಹೋಗಕ್ಕೋ, ಬರ್ದಿರ ಎತ್ತೋತದೆ.
ಓ ಅದು ನಿಜವೇ ಅನ್ನೆ, ಅದು ನಿಜವೇ ಅನ್ನು. ಹೆಣ್ಕೋಳಿಗಳಿಂದ ಹೊಲ್ಟೋಗ್ತದೆ ಹೊಟ್ಟೆ ಉರ್ದೋಗ. ಲೇ ಏನೇ ಪದ್ಯ, ಹೌದೇನೆ ಅವಳು ಸಂಗೀತ ಬೇರೆ ಮನೆ ಓದ್ತಾವಳಂತೆ? ಹಾ, ನಮ್ಮನೆ ಹತ್ರನೇ ಮನೆ ಬಾಡಿಗೆ ತಕೊಂಡವ್ರೆ, ಎಲ್ಲ ಕ್ಲೀನ್ ಮಾಡ್ತಾ ಇದ್ರಮ್ಮ ನಿನ್ನ ಮಗಳು ನಿಮ್ಮ ಯಜಮಾನು ಎಲ್ಲರನ್ನು ಎರಡು ದಿವ್ಸದಿಂದ. ಅದ್ಯಾಕೆ ಎಲ್ಲರೂ ಜೊತೆಗಿರುತ್ತಾನೆ? ಹಾ ಹೆಂಗಿರುತ್ತೋ ಜೊತೆಗಿದ್ದಿದ್ರೆ ಅವಳನ್ನ ಬೇರೆ ಕಳ್ಸಿದ್ಯಾ? ಅಯ್ಯ ನಿನ್ನ ನಿಂಗೆ ಬುದ್ಧಿ ಇಲ್ಲ ಅಷ್ಟೇ. ಅವಳು ಬಂಗಾರದು ಮೊಟ್ಟೆ ಕೋಳಿ ಇದ್ದಂಗೆ, ಏನೋ ಅವ್ರ ಅಮ್ಮನವ್ರ ಕೋಟ್ಯಾಧೀಶ್ವರು ಬೇಕಾದಂಗೆ ಒತ್ಕೊಂಬರೋಳು, ನೀನ್ಯಾಕೆ ಅವಳನ್ನ ಬೇರೆ ಕಳ್ಸಿದ್ವ? ಹಾ ಆರಾಮಾಗಿರ್ಬೋದಾಗಿತ್ತಲ್ಲ, ರಾಜನ್ ತಂದಾಕೋ ನಾ ಮಾಡ್ಕೊಂಡು ತಿನ್ಕೊಂಡು.
ಇವಾಗೂ ಆಯಪ್ಪನೆ ನಮ್ಮ ಯಜಮಾನಪ್ಪನೆ ಎಲ್ಲ ಸಂಸಾರಕ್ಕೆ ತಂದಾಕೋದು. ಏ ನಾವೇನು ಕೂಲಿ ನಾಲಿಗೆ ಹೋಗತ್ತದ? ನಾವು ಹೋಗಲ್ಲಮ್ಮ, ಇಷ್ಟದಿಂದ ದುಡ್ದಿದ್ರೆ ಇವಾಗ ದುಡಿಯಕ್ಕೆ ನನ್ನ ಕೈಲಿ ಆಗಲ್ಲ. ಹೋಗ್ಲಿ ಬಿಡು, ಬೇರೆ. ನಾನೇ ಹೇಳಿದ್ದು ಈ ಮನೆಗೆ ಕರ್ಕೊಂಬರ್ಬೇಡ, ಬೇರೆ ಹೋಗ್ರಿ ಅಂತ. ಹೋದ್ರೆ ಓದ್ತಾನ್ ಬಿಡು. ಏನೋ ಅವಳು ಅಲ್ಲ, ಹತ್ತು ಜನ ಮುಂದೆ ತಾಳಿ ಕಟ್ಸ್ಕೊಂಬಂದಿರೋಳು ನಾನು, ಆ ಓಡ್ ಬಂದಿರೋಳು ಅವಳು. ಅವಳಿಗಿರೋ ಬೆಲೆ ನಂಗಿಲ್ಲಲ್ಲ ಜಯಕ್ಕ ಇವನ ಹತ್ರ, ಆ ನನ್ನ ಗಂಡನ ಹತ್ರ. ಬಲ್ಮುಂಡೆ ಮಗ ನೀವನು.
ಓ ನೀನು ನೋಡಿದ್ರೆ ಹಿಂಗಿದೀಯ ಅಲ್ಲಿಗೆ ಬಿಟ್ಕೊಂಡು ಒಳ್ಳೆ ಇದ್ದಿದ್ದಂಗೆ. ಅವಳು ನೋಡಿ ಹೆಂಗವಳೆ, ಒಳ್ಳೆ ಬೊಮ್ಮೆ ಬೊಮ್ಮೆ ಇದ್ದಂಗೆ ಅವಳೆ. ಅವಳು ಬಿಟ್ಬಿಡ್ತಾನ? ನಿನ್ನೇನ ಬಿಡ್ತಾನೆ, ಅವಳು ಬಿಡಲ್ಲ ಮೌ.
ಹಂಗಂತೀಯಾ?
ಹ್ಞೂ ಇನ್ನೇನು, ಅವ್ರ ಅಮ್ಮನವ್ರ ಕೋಟ್ಯಾಧೀಶ್ವರು ಬಿಟ್ಬಿಡ್ತಾನ? ಹಾಂ ಇವಾಗ ಮನೆಯನ್ನ ಕಟ್ಟಿಸ್ತಾನಂತೆ, ಏನು ಬೇಕಾದಂಗೆ ಸಾಗಿಸ್ತಾರಲ್ಲ ದಂಡಿಗ, ಒಳ್ಳೆ ಮನೆ ಕಟ್ಟಿಸ್ತಾನೆ. ಗೂಬೆ ನೀನು ಇವಾಗ ಅವ್ರ ಜೊತೆಗೆ ಎದ್ದಿದ್ರೆ ಹೊಸ ಮನೆಗೆ ಆರಾಮಾಗಿರ್ಬೋದಾಗಿತ್ತಾ? ಹಾಂ
ಹೊಸ ಮನೆ ಕಟ್ಟಿಸ್ತಾನಂತೆ.
ಹ್ಞೂ ಹೇಳಿದ್ನು ನನ್ನ ಕೈಯೇನೋ ರಜಾ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ ಅಂತ. ಅಕ್ಕ ಮನೆ ಕಟ್ಸೋವರೆಗೂ ಇಲ್ಲೇ ಇರ್ತೀರಿ, ಮನೆ ಕಟ್ಟಿಸ್ಮೇಲೆ ಹೊಸ ಮನೆಗೆ ಹೋಗ್ತೀರಿ ಅಂತ. ನಿನ್ ಗೂಬೆ ನೀನು ಅಷ್ಟು ಬಿರಿನ ಅವ್ರನ್ನ ಬೇರೆ ಇಕ್ಕಿದ್ಯಾ? ಎಂಥ ಮನೆ ಕಟ್ಟಿಸ್ತಾನೆ ನೋಡ್ಕೊ. ಅವಳೇನು ಸಂಗೀತ ಅವ್ರು ಹುಟ್ಟಿದ ಮನೆ ಕಡೆ ಅವ್ರೇನು ಕಮ್ಮಿ ಅವರಾ? ಕೋಟ್ಯಾಧೀಶ್ವರ ಅವರು ದಂಡಿಗೆ ಸಾಗಿಸ್ತಾಳೆ ಅವ್ರ ಅಮ್ಮನು, ಏನು ಬೇಕೋ ಅದೆಲ್ಲನೂ. ಗೂಬುಂಡೆ ನೀನು ಈ ಹಳೆ ಮನೆಗೆ ಸಾಯಿ. ಅವ್ರ ಜೊತೆಗಿದ್ದಿದ್ರೆ ನಿಂಗೂ ಒಂದಷ್ಟು ಹೊಸ ಮನೆ ಬರತ್ತಲ್ಲ.
ಹೌದಾ? ಇದೇನ್ ಜಯಕ್ಕ ಹಿಂಗೆ ಹೇಳ್ತಾ ಇದೀಯಾ ಮನೆ ಕಟ್ಟಿಸ್ತಾರೆ ಅಂತ?
ನೀನು ಪೆದ್ದಿ ನೀನು, ಏನ್ ತಿಳಿತದ ನಿಂಕ? ಗೂಬೇಕಾ ಹೋಗು ನೀನು. ಅಯ್ಯೋ ನಿನ್ನ ಹತ್ರ ಮಾತಾಡ್ಕೊಂಡು ನಾನು ಕೋಳಿನೇ ಮರ್ತೋದ್. ನೀನು ಹೋಗಿ ಅಮ್ಮ. ಬಾ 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 ಬಾ. ಲೇ ಬಾರ ಕರಿಯಾ, ಎಲ್ಲಿದ್ಯಾ? ಅಯ್ಯೋ ಹೆಣ್ಣು ಹುಡುಗ್ರಿಂದ ಹೋಗ್ಬೇಡ ಬಾರ, ಸರಿಲ್ಲ ಬಾರ, ಅವರು ದಾರಿ ತಪ್ಪಿಸ್ಬಿಡ್ತಾರೆ. ಬಾ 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 ಬಾರ ಕರಿಯಾ, ಎಲ್ಲಿದ್ಯಾ?
ಏ ಚೇತಿಯ, ಹೊಟ್ಟೆ ಹಸ್ದೈತೆ ಬಾರೆ ನಂಗ.
ಇನ್ನೊಂದ್ಸರಿ ಕೋಳಿ ಸಾರು ಇಕ್ಕೊಳ್ಳೆ.
ಅದೇನ್ರೆ ಇಷ್ಟೊತ್ತಿಗೆ ಕೋಳಿ ಸಾರು ಮಾಡ್ಬಿಟ್ಟಿದ್ರಿ ಅಂದ್ರೆ? ನಿಮ್ಮ ಅಮ್ಮಗನ್ ಕೇಳ್ತಾನ್ಲೇ ಪದ್ಯ.
ಅಯ್ಯೋ ಏನು ಹೇಳ್ತೀಯ ಜಯಕ್ಕ, ಮುಂಡೆ ಮಗನ ಕತೆ ಕಟ್ಕೋ. ಒತ್ತುಟ್ಟಿದ್ರೆ ಒತ್ತು ಮುಳುಗಿದ್ರೆ ವಾರ ಅನ್ನಂಗಿಲ್ಲ, ದಿನ ಅನ್ನಂಗಿಲ್ಲ, ಕೋಳಿ ಸಾರು ಬೇಕು ಕೋಳಿ ಸಾರು ಬೇಕು ಅಂತಾನೆ. ನಾನು ಎಲ್ಲಿಂದ ತಂದ ಅವನ ಎದೆ ಮೇಲೆ ಬಡೀಲಿ ಹೇಳು? ಯಾರು ಕೊಡ್ತಾರೆ ನಂಕ? ನನ್ನ ಗಂಡ ನೋಡಿದ್ರೆ ಹಂಗಾಡ್ತಾನೆ. ಹಾ, ನನ್ನ ಮಗಳು ನೋಡಿದ್ರೆ ಗಂಡನ್ ಬಿಟ್ಬಿಟ್ಟು ಬಂದಿಲ್ಲ ಅವಳೆ. ನನ್ನ ಕತೆ ಯಾಕೆ ಕೇಳ್ತೀಯಕ್ಕ?
ನಿಮ್ಮ ಅಕ್ಕನು ರಾಧಮ್ಮನ ಹತ್ರ ಇಸ್ಕೊಳ್ಳೋ ದುಡ್ಡು, ಆಯಮ್ಮನ ಹತ್ರ ದುಡ್ಡೇ ಇಲ್ಲ, ಕೇಳೋಗು ಕೊಡ್ತಾಳೆ. ಆಯಮ್ಮನ ತಾನೇ ಕರ್ಕೊಂಬಂದಿದ್ದು, ನಿನ್ ಕಷ್ಟ ಸುಖ ಆಯಮ್ಮ ನೋಡಿದ್ರಿ ಇನ್ಯಾರೇ ನೋಡ್ತಾರೆ? ನಿಕೇನು ಬುದ್ಧಿಲ್ಲೇನೆ ಪದ್ಯ?
ಅಯ್ಯೋ ಆ ಮುಂಡೆ ಸರಿಯಿಲ್ಲ ಕಲ್ದಿರಕ್ಕ, ಆ ಮುಂಡೆ ಸರಿಯಿಲ್ಲ. ಕರ್ಕೊಂಬಂದು ಬಿಟ್ಟೋಳು ಪತ್ತೆನೇ ಇಲ್ಲ. ನಾನು ನೆನ್ನೆ ಹೋಗ್ಬಿಟ್ಟು ನೋಡಿದ್ರೆ ಬಾಗ್ಲುಗಳೆಲ್ಲ ಬೀಗ ಹಾಕವೆ. ಅವನು ಹೋಟ್ಲ್ ರಾಮಣ್ಣ ಹೇಳಿದ್ನು, ಅಯ್ಯ ಅದತ್ತ ಬ್ಯಾಗ್ ಎತ್ಕೊಂಡು ಹೋದ್ಲಮ್ಮ ಬೆಂಗ್ಳೂರ್ಗೆ ಮಗಳ ಮನೆಗೆ ಹೊರಟೋಗಿತ್ತಾಳೆ ಅಂತ. ಪತ್ತೆನೇ ಇಲ್ಲ ಕೋ, ಹೊರಟ್ಬಿಟ್ಟವಳೆ ಬೆಂಗ್ಳೂರ್ಕ.
ಯಾವಾಗ ಹೋದ್ಲೆ ಅವಳು?
ನೆನ್ನೆ ಮಧ್ಯಾಹ್ನ ಹೋದ್ಲಂತೆ.
ಅಯ್ಯೋ ಅವಳು ಒಟ್ಟು ಹುಟ್ಟೋಗ ಅವಳು ಬೈಕ್ ಮುನ್ನಾಕ ನಂಗೆ ಕೈ ಸಾವಿರ ಕೊಡ್ಬೇಕಲೇ ಪದ್ಯ. ಯಾವಾಗ ಎಸ್ಕೇಪ್ ಆಗ್ಬಿಟ್ಟವಳಲ್ಲೇ? ಈಗೂ ಆಗು ಅಂತ ಇದ್ಲು, ನಾನೆಲ್ಲ ಇವತ್ತು ಕೊಡ್ತಾಳೆ ಅಂತ ಅನ್ಕೊಂಡಿದ್ನೆ. ಹಂಗೆ ಆ ಕೋಳಿ ಎಲ್ಲದ ನೋಡ್ಕೊಂಡು ಅವಳ ಮನೆ ಹತ್ರಕ್ಕೆ ಹೋಗಿ ಬರೋಣ ಅಂತ ಆವಾಗೇ ಓಡ್ಬಿಟ್ಲಾ?
ಹ್ಞೂ ಹ್ಞೂ ಯಾವಾಗ ಹೊರಟ್ಬಿಟ್ಟವಳೆ ಕಂತ್ರಿ ಮುಂಡೆ. ಎಲ್ಲನ ಒಂದು ಐನೂರ ಸಾವಿರನ ಇಸ್ಕೊಳ್ಳೋಣ ಅಂತ ನಾನು ಹೋದ್ರೆ ಆ ರಾಮಣ್ಣ ಇಲ್ಲಮ್ಮ ನೆನ್ನೆನೆ ಊರ್ಕ್ ಹೋದ್ಲು ಅಂತನ್ನು. ಹೊರಟ್ಬಿಟ್ಟವಳೆ ಊರ್ಕ.
ಅಯ್ಯೋ ಅವಳು ಒಟ್ಟು ಹುಟ್ಟೋಗ ಹೇಳು, ಕಂತ್ರಿ ಮುಂಡೆ ಅವಳು, ಬಲ್ ಕಂತ್ರಿ ಮುಂಡೆ.
ಯಾವಾಗ ಕೊಟ್ಟಿದ್ದಕ್ಕೋ ಜಯಕ್ಕ ಆಯಮ್ಮನ ಕೈ ಸಾವಿರ?
ಯಾವಾಗ ಕೊಟ್ಟಿದ್ನಮ್ಮ ಅವಳು ಹೊಟ್ಟೆ ಹುಟ್ಟೋಗ.
ಓ ಜಯಕ್ಕ, ಅದ್ ಸರಿ, ಈ ಹಾಸಿಗೆ ಯಾಕಕ್ಕ ತಲೆ ಮೇಲೆ ಇಟ್ಕೊಂಡಿದ್ಯಾ? ಹಾ, ಏನಕ್ಕ ಹಾಸಿಗೆ ಎತ್ಕೊಂಬಂದಿರೋದು ನೀನು?
ಅಯ್ಯೋ ಹಾಸಿಗೆ ಒಣಗಾಕಣ ಅಂತ ಬನ್ನಮ್ಮ, ನೋಡಿದ್ರೆ ಕೋಳಿ ಇಲ್ಲ, ಮರ್ತ್ಬಿಟ್ಟು ಹಂಗೆ ತಲೆ ಮೇಲೆ ಇಟ್ಕೊಂಡು ಬಂದ್ಬಿಟ್ನೆ. ಅಯ್ಯೋ ಒಳ್ಳೆ ಕೆಲಸ ಆಯ್ತಲ್ಲಮ್ಮ ಈ ಕೋಳಿದು. ಆ
ಲೇ, ನಂಗ್ ಕೋಳಿ ಸಾರು ಬೇಕು. ಇವಾಗ ಮಾಡಿಕ್ಕಿದ್ರಲ್ಲ, ನನಗ್ ಬೇಕು ಕೋಳಿ ಸಾರು. ಇಕ್ಕೊಡ್ ಬಾ.
ಆವಾಗೆಲ್ಲ ಎರಡು ಮುದ್ದೆ ಇಟ್ಟು ಕೋಳಿ ಸಾರು ತಿಂದಲ್ಲ, ತಿರ್ಗಾ ಏನ ಕೇಳ್ತಾ ಇದೀಯಾ? ಆಗೋಯ್ತಾ? ನಿಮ್ ತಾತನ ಇಷ್ಟೇ ಎಷ್ಟು ತಂದ್ಕೊಟ್ಟಿದ್ದು? ಅವ್ನು ತಂದ್ಕೊಟ್ಟಲ್ಲ, ಅವ್ನ ಕೈ ಬರಲ್ಲ. ಎಲ್ಲ ತಕೊಂಡೋಗ್ ತಕೊಂಡೋಗ್ ಅವಳು ಕಿತ್ತಾನೆ.
ರಾಜಪ್ಪನ ಯಾವಾಗ ತಂದ್ಕೊಟ್ಟಿದ್ನ ನಿಂಕ ಕೋಳಿನ? ಆ? ರಾಜಪ್ಪನ್ ತಂದ್ಕೊಟ್ಟವನಂತ ರಾಜಪ್ಪನ ಮೇಲೆ ಸುಳ್ಳು ಹೇಳ್ತೀಯಾ?
ಅಯ್ಯೋ ಈ ಮುಂಡೆ ಮಗ ನೀನೋ ಮಾಡಂಗವನೆ. ಅಯ್ಯೋ ರಾಮ.
ಅದ್ಯಾರ ಯಮ್ಮನ? ಆ? ಗುಂಡು ನೋಡಿ ಹೆಂಗ್ ಮಾಡ್ಸ್ಕೊಂಡವಳೆ, ಕಟಿಂಗ್ ನೋಡಿ ಹೆಂಗ್ ಮಾಡ್ಸ್ಕೊಂಡವಳೆ. ಆ ಯಮ್ಮನ್ ಜೊತೆ ಪುಂಗಾಳಿ ನೋಡ್ಕೊಂಡ್ ನಿಂತಿದ್ಯಾ? ಬಾ ಇಕ್ಕೊಡ್ ಬಾ ಊಟಕ್ಕ.
ಏಯ್ ಕಲ್ದಿರ ಕೂತ್ಕೊಳ್ಳ, ಎಷ್ಟು ಮಾತಾಡ್ತೀಯ, ಕೂತ್ಕೊಳ್ಳ ಅಲ್ಲೇ ನಿನ್ ತಿಕ್ನ ಜೋಡಾಕ್ತು.
ಬಾ, ಜಾಸ್ತಿ ಮಾತಾಡಿದ್ರೆ ನೋಡ್ಕೊ ಒದ್ಬಿಡ್ತೀನಿ ನಾನ್ ನಿನ್ನ.
ಅಯ್ಯೋ ನೀನ್ ಕೊಟ್ರೆ ನೋಡ್ಕ ಈ ಕಡೆಯಿಂದ ಬನ್ನ.
ಕೂತ್ಕಮ್ಮ ಅಲ್ಲಿ ಬಾಯ್ ಮುಚ್ಕೊಂಡ. ಕೂತ್ಕಮ್ಮ, ಜಾಸ್ತಿ ಮಾತಾಡ್ಬೇಡ.
ಓ ಇವತ್ತೇನೋ ನನ್ನ ಕೈಗೆ ಏಟಿಗೆ ತಿನ್ನಂಗಿದ್ಯಾ?
ನೀನು ಅಷ್ಟೇ ನನ್ ಕೈ ಗೇಟಿಗೆ ತಿನ್ನಂಗಿದ್ಯಾ? ಲೇ ಪದ್ದಿ, ಊಟ ಇಕ್ಕೊಡ್ ಬಾರೆ, ನಂಗ್ ಹೊಟ್ಟೆ ಹಸಿತದೆ. ಕಳ್ಸು ಅವ್ಳ್ನ, ಮನೆಗ್ ಕಳ್ಸೆ.
ಏಯ್ ಬಾಯ್ ಮುಚ್ಕೊಂಡು ಕೂತ್ಕೊಳ್ಳ, ಎಷ್ಟ ಮಾತಾಡೋದು ನೀನು? ಹಾಂ ಮೆಣಸಿನ್ಕಾಯಿ ಉದ್ದ ಇಲ್ಲ, ಎಷ್ಟು ಮಾತಾಡ್ತೀಯಾ?
ಹೋಗಮ್ಮ ನಿಮ್ಮ ಮನೆಗ, ಏನಮ್ಮ ನಮ್ಮ ಮನೆ ಹತ್ರ ಕೆಲಸ ನಿಂಕ? ಹೋಗು.
ಇದೇನಿದ ನನ್ನ ಕೋಳಿ ಪುಕ್ಕುಗಳಿದ್ದಂಗವೆ? ಹಾಂ ಕಪ್ಪುಗವಲ್ಲ. ಲೈ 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 ಚೋಟ್ ಮೆಣಸಿನ್ಕ ಏನಿದು ಕೋಳಿ ಪುಕ್ಕುಗಳವೆ ಇಲ್ಲಿ? ಅವಾಗೆ ಸಾರು ಮಾಡಿಬಿಟ್ಟು ತಿನ್ಬಿಟ್ರೇನಾ?
ಹ್ಞೂ, ತಿನ್ಬಿಟ್ಟೆ ನಾವು ಅವಾಗೆ. ಅವಾಗೆ ಯಾವ್ದೋ ಒಂದ್ ಕೋಳಿ ಬಂದಿತ್ತು, ಅದ್ನ ಹಿಡ್ಕೊಂಡು ಸಾರ್ ಮಾಡಿ ತಿನ್ಬಿಟ್ರೆ ನಾವೆಲ್ಲ. ಯಾಕೆ ಹೋಗ್ ನಿಂತ? ಹೋಗ್ ನಿನ್ ಮನೆಗ.
ಎಂತ ಕಲರ್ ಕೋಳಿನಾ?
ಕಪ್ ಕಲರ್, ಕಪ್ ಕಲರ್ ನೋಡಿ, ಇಲ್ಲೇ ಪುಕ್ಕುಗಳು ಬಿದ್ದವೆ.
ಲೇ ಪದ್ಯ, ಬಾರ ಇಲ್ಲೇ.
ಓ, ಈ ಮುಂಡೆ ಮಗನ ಏನೋ ಮಾಡಿದ್ನಲ್ಲಮ್ಮ ಇವನು ಹೊಟ್ಟೆ ಹುಡ್ದೋಗ. ಇವನು ಹೊಟ್ಟೆ ಸಿಗ್ಲಾ ಬಾಯಿ ಸಿಗ್ಲಾ?
ಲೈ, ಎಲ್ಲ ನನ್ನ ಕೋಳಿ, ಎಲ್ಲ ನನ್ನ ಕೋಳಿ.
ಯಾವ ಕೋಳಿ ನಮ್ಮ? ನಿನ್ ಕೋಳಿ? ನಿನ್ ಕೋಳಿ ನಮ್ಮನೆ ಹತ್ರಕ್ಕೆ ಏನ್ ಬರ್ತೈತೆ? ಹೋಗಮ್ಮ ಹೋಗಮ್ಮ.
ಲೇ, ನಂಗೆ ಹಿಟ್ಟಿ ಕೊಡೆ. ಅವಾಗೆ ಕೋಳಿ ಸಾರ್ ಮಾಡಿದ್ದಲ್ಲ, ಆ ಸಾರು ಇಟ್ಕೊಡು. ಜಾಸ್ತಿ ಪೀಸ್ಗಳು ಹಾಕು, ನಂಗೆ ಬೇಕು ಇವಾಗ ಊಟ.
ಪದ್ಯ, ಮರ್ಯಾದಾಗ ಹೇಳ್ಬಿಡು ಎಲ್ಲ ನನ್ನ ಕೋಳಿ, ಇಲ್ಲ ಅಂದ್ರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗ್ತೈತೆ ನೋಡ್ಕ. ಮಾನವಾಗಿ ಹೇಳು, ಎಲ್ಲ ನನ್ನ ಕೋಳಿ. ಅಯ್ಯೋ ಪಾಪ ಮುಂಡೆವಾ, ಆವಾಗಿಂದ ಬಡ್ಕೊಂತ ಇದ್ದೀನಿ ಕೋಳಿ ಎಲ್ಲೇ ಕೋಳಿ ಎಲ್ಲೇ ಅಂತ ಗಿಲೀಟ್ ಮಾತುಗಳೇ ಕಾಲಾಗ್ತಾ ಇದ್ದೀರಾ. ಮಾನವಾಗಿ ನನ್ನ ಕೋಳಿ ಎಲ್ಲೇ ಅಂತ ಹೇಳ್ಬಿಡು, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋಳಲ್ಲ.
ಮಾವ್, ನಾನು ಆವಾಗೇನೆ ಹೇಳಿಲ್ಲ, ಯಾವ್ದೋ ಕೋಳಿ ಬಂದಿತ್ತು, ಹಿಡ್ಕೊಂಡು ಸಾರ್ ಮಾಡಾಕಿದ್ರಿ ಅಂತ. ಎಲ್ಲ ನನ್ ಕೋಳಿ, ಎಲ್ಲ ನನ್ ಕೋಳಿ ಅಂತಂದ್ರೆ ಎತ್ತೋಯ್ತು ನಿನ್ ಕೋಳಿ? ಹೋಗ್ ನೋಡೋಗು. ನಮ್ಮನೆ ಹತ್ರ ಹಿಂಗ್ ಬಂದ್ ಬಡ್ಕೊಂತ ಇದ್ಯಾ?
ಕೌ, ಆ ಮಗು ಮತ್ತೇನ್ ಕಟ್ಕಂತೆ? ನೀನು ಹೋಗ್ ನೀನು. ಅವನೊಬ್ಬನ ತಿಕ್ಲ ನನ್ ಮಗನ, ಅವನ್ಕೇನ್ ತಿಳಿಯಲ್ಲ. ಹೋಗಕ್ಕ, ಚೆತ್ತನ ಹೋಗೋದೇನ, ಹೋಗಿ ಹುಡ್ಕೋಗಕ್ಕ.
ಅಲ್ಲಿ ಹಿಂದ್ಗಡೆ ಇರೋ ಯಾವ್ಯಾವ ಪುಕ್ಕುಗಳು ನನ್ನ ಕೋಳಿ, ಯಾವ್ಯಾವ ಪುಕ್ಕುಗಳು ಎಲ್ಲ ಕೋಳಿ ಮಾನವಾಗಿ ಹೇಳ್ದೆ ಸರಿ ನೋಡೋ ಪದ್ಯ, ನಾನು ಅಷ್ಟೇನಾ?
ಏನು ನಿನ್ ಕೋಳಿ ಒಂದೇನೇನಾ ಪುಕ್ಕುಗ್ಲಿ ಕಂಡಿರೋದು? ಏನ್ ಬೇರೆ ಕೋಳಿಗೆ ಪುಕ್ಕುಗ್ಲೇ ಇರಲ್ಲ? ಆ ನಾನು ಅವ್ರ ಹತ್ರ ಯಾರ ಹತ್ರ ತಕೊಂಬಂದು ಸಾರು ಮಾಡಿ ಇಕ್ಕಿರೋದು. ಹೋಗು, ನಿಂಗೆ ನಾನು ಮಾಡಕ್ಕೇನ್ ಕೆಲ್ಸ ಇಲ್ಲೇನಾ? ಇಲ್ಲಿಗೆ ಬಂದಿದ್ಯಾ ಬಾಯ್ ಬಡ್ಕಣಕ?
ಪದ್ಯ ನೋಡೋ, ನಂಗೆ ಕೋಪ ಬರ್ಸ್ಬೇಡ. ನಾನು ಅಷ್ಟೇನಾ? ಊರಾಗ ಎಲ್ಲಾರನ್ನೂ ಪಂಚಾಯತಿ ಸೇರಿಸಿ ನಿಂಗೆ ಅವಮಾನ ಮಾಡ್ತೀನಿ. ಎಲ್ಲ ನನ್ನ ಕೋಳಿ.
ಮೋ ಜಯಮ್ಮ, ಏನ್ ಹಿಂಗ್ ಬೆಳಗ್ಗೆ ಬೆಳಗ್ಗೆ ತಲೆಗಿಲೆ ಕೆಟ್ಟದ ಹೆಂಗೆ ಹಾಸಿಗೆ ತಲೆ ಮೇಲೆ ಬಂದು ಏನ್ ಹಿಂಗ್ ಬಡ್ಕಂತ ಇದೀಯಾ? ಹೋಗಮ್ಮ.
ಲೇ, ನಂಗ್ ಊಟ ಇಕ್ಕೊಡೆ ಲೇ ಪದ್ಯ. ಊಟ ಇಕ್ಕೊಡೆ, ನಂಗ್ ಊಟ ಬೇಕು, ಹೊಟ್ಟೆ ಹಸಿತೈತೆ. ಸಾರೆಲ್ಲ ತಣ್ಣಗಾಗೋಗೈತೆ ಏನೋ. ಆ, ನನ್ನಗೆ ಒಯ್ದಿದ್ದು, ನನಗೆ ಒಯ್ದಿದ್ದು ನಾನೇ ಮಾಡಿದ್ನೆ.
ಪದ್ಯ ಹೇಳೆ, ಎಲ್ಲ ನನ್ನ ಕೋಳಿ. ಅಯ್ಯ, ನಿನ್ನ ಮಕ ಮುಚ್ಚೋಗ, ನಿನ್ನ ಎಗ್ರು ಬಿದ್ದೋಗ, ನಿನ್ ಬರ್ಬಾರ್ದು ಬರ, ನಿನ್ನ ಬೈಕ್ ಮಣ್ಣಾಕ, ನೀನು ಒತ್ಕೊಂಡು ಹೋಗ, ನಿನ್ನ ಹೊಟ್ಟೆ ಉರ್ದೋಗ. ಏನೇ ಮಾಡಿದೆ ನನ್ನ ಕೋಳಿನ? ಮಾನವಾಗಿ ಹೇಳೆ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.